ಆಕ್ಚುಲಿ ಮಕ್ಕಳಿಗೆ ಹೇಳ್ಬೇಕಾಗಿರೋದು ಟೀಮ್ ವರ್ಕ್ ಅನ್ನ ಮಾಡು, ಎಲ್ಲಾ ಟೀಮ್ ಜೊತೆಗೆ ಹೋಗು, ನೀನು ಎಲ್ಲರ ಜೊತೆಗೆ ಹಂಚ್ಕೊಂಡ್ ತಿನ್ನು ಅನ್ನೋದನ್ನ ಹೇಳ್ಬೇಕು. ಆಮೇಲೆ ನಿನಗೆ ಗೊತ್ತಿರೋ ಕಾನ್ಸೆಪ್ಟ್ ಅನ್ನ ಎಲ್ಲರಿಗೆ ಎಕ್ಸ್ಪ್ಲೈನ್ ಮಾಡಂತ ಹೇಳ್ಬೇಕು ಅವನಿಗೆ. ನೀನ್ ಮಾಡಿದ್ದೆಲ್ಲ ನೋಟ್ಸು ಅವ್ರಿಗೆ ಕೊಡು, ಇದೇ ತರ ನೀವು ಮಾಡ್ಕೊಳ್ರಿ ಅಂತ ಹೇಳಿ ಹೇಳ್ಬೇಕು. ಯಾವ ಟೀಚರ್ ಹೇಳ್ತಿದ್ದಾರೆ ಇವತ್ತು? ನಾನು ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಇಲ್ಲ ಇಲ್ಲಿ, ಅನುಭವಾತ್ಮಕ ಕಲಿಕೆ ಇಲ್ಲ. ಓದೋ ಓದೇ ಬೇರೆ, ಅಲ್ಲಿ ಇರೋದೇ ಬೇರೆ. ಇಂಥ ಓದನ್ನ, ಇಂಥ ಸಿಸ್ಟಮ್ನ ನೀವು ಯಾಕೆ ರನ್ ಮಾಡ್ತಾ ಇದೀರಿ? ಇದರಿಂದ ಯಾರಿಗೆ ಲಾಭ? ಇದು ಇದು ನಿಮ್ಮ ಉದ್ದೇಶ ಏನಪ್ಪಾ? ನೀನು ಯಾಕೆ ಯಾಕೆ ಓದ್ತಾ ಇದೀಯಪ್ಪ ನೀನು? ಉದ್ಯೋಗದ ಸಲುವಾಗಿ. ಉದ್ಯೋಗ ಸಿಗುತ್ತಾ? ಇಲ್ಲ. ಯಾಕೆ ಓದ್ತಾ ಇದೀಯ? ಉತ್ತಮ ನಾಗರಿಕ ಆಗ ಕತ್ತಿಯ ಉತ್ತಮ ನಾಗರಿಕ ಇಲ್ಲ. ಮತ್ತೆ ಯಾಕೆ ಓದ್ತಿದಪ್ಪ? ಸರ್ಟಿಫಿಕೇಟ್. ಆ ಮತ್ತೆ ಹಂಗೆ ಹೇಳು, ಸರ್ಟಿಫಿಕೇಟ್ ಓರಿಯೆಂಟೆಡ್ ಅಂತ ಹೇಳು. ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ ಅಂದಾಗ ಇದ್ರದ್ದು ಪಾಸಿಟಿವ್ ನೆಗೆಟಿವ್ ಬರಿಬೇಕು ನಾವು. ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ಏನಿದೆ ಇಲ್ಲಿ ಹೇಳ್ರಿ ನೋಡೋಣ. ನಾನು ಹೇಳಿದೆ ಪಾಸಿಟಿವ್ ಹೇಳಿದೆ ಅವಾಗಲೇ, negative. Education has become business today, ಹೌದಲ್ರಿ? Commercialisation of education, commercialisation of education, ಹೌದ್ರೆ? ಶಿಕ್ಷಣದ ವ್ಯಾಪಾರೀಕರಣ ಅಥವಾ ಶಿಕ್ಷಣದ ಉದ್ಯಮೀಕರಣ. ಇವತ್ತು ಶಿಕ್ಷಣ ಉದ್ಯಮ, it is a business. ನಾವು ಬ್ರಾಂಚಸ್ ಓಪನ್ ಮಾಡ್ತಾರೆ, ಕೋಟಿಗಟ್ಟಲೆ ದುಡಿತಾರೆ ಇವತ್ತು ಅವರಲ್ಲಿ ದುಡ್ಡು. ನೋಡಿ ಎಷ್ಟು ಡೆಲ್ಲಿ ಪಬ್ಲಿಕ್ ಸ್ಕೂಲ್ದು ಎಲ್ಲ ಕಡೆ ಬ್ರಾಂಚಸ್, ಫ್ರಾಂಚೈಸಿ ಕೊಡ್ತಾರೆ ಅವರೇ ಬ್ರಾಂಚಸ್. ಟಾರ್ಗೆಟ್ ಇದೆ ಅವರಿಗೆ, ಈ ವರ್ಷ ನೀವು ಇಷ್ಟು ಅಡ್ಮಿಷನ್ ತಗೊಳ್ಳೇಬೇಕು. ಹಾಸ್ಪಿಟಲ್ನಲ್ಲಿ ಡಾಕ್ಟರ್ಗಳಿಗೆ ಟಾರ್ಗೆಟ್, ಹಾಸ್ಪಿಟಲ್ನಲ್ಲಿ ಡಾಕ್ಟರ್ಗಳಿಗೆ ಟಾರ್ಗೆಟ್. ನಿಮಗೆ ಐದು ಲಕ್ಷ ರೂಪಾಯಿ ಪ್ಯಾಕೇಜ್ ಇರುತ್ತೆ ತಿಂಗಳ, ಐದು ಲಕ್ಷ ರೂಪಾಯಿ ಸಂಬಳ, ಇನ್ಸೆಂಟಿವ್ ಇದೆ ಎಲ್ಲ ನಿಮ್ ಕಲೆಕ್ಷನ್ ಮೇಲೆ, ನೀವು ಕಲೆಕ್ಷನ್ ಮಾಡ್ಬೇಕಷ್ಟು. ಒಬ್ಬ ಡಾಕ್ಟ್ರು ತಿಂಗಳಿಗೆ ಐವತ್ತು ಲಕ್ಷ ರೂಪಾಯಿ ಬಿಸ್ನೆಸ್ ಮಾಡ್ಬೇಕು ಅವನು. ಐವತ್ತು ಲಕ್ಷ ಬಿಸ್ನೆಸ್ ಮಾಡ್ಬೇಕಂದ್ರೆ ಏನ್ ಮಾಡ್ಬೇಕು ಅವನು? ಪ್ರತಿ ಪೇಷಂಟ್ಗೆ, ಹೌದಲ್ರಿ, ತಲೆನೋವು ಅಂತ ಬಂದನಂತಂದ್ರೆ ಕನಿಷ್ಠ ಏನಿಲ್ಲ ಅಂತಂದ್ರು ಅವನಿಂದ ಒಂದು ಹದಿನೈದು ನೂರು ರೂಪಾಯಿ ಮೆಡಿಸಿನ್ ತಗೋಬೇಕು ಅವನು. ಸುಮ್ ಸುಮ್ನೆ ತಲೆಗೆಲ್ಲ ಇ ಸಿ ಜಿ ಮಾಡ್ಬೇಕು, ಎಕ್ಸ್ರೇ ಮಾಡ್ಬೇಕು, ಸ್ಕ್ಯಾನಿಂಗ್ ಮಾಡ್ಬೇಕು, ಬ್ಲಡ್ ಟೆಸ್ಟ್ ಮಾಡ್ಬೇಕು, ಯೂರಿನ್ ಟೆಸ್ಟ್ ಮಾಡ್ಬೇಕು, ಮತ್ತೊಂದು ಟೆಸ್ಟ್ ಮಾಡ್ಬೇಕು, ಈಗೆಲ್ಲ ಸ್ಪಿಟ್ ಟೆಸ್ಟ್ ಅಂತ ಸುಮ್ನೆ ಉಗುಳು ಇದ್ರಾಗ ಟೆಸ್ಟ್ ಮಾಡ್ತು ಅಂತ ಇದನ್ನ ನಡೀತು ನೋಡ್ತಾ ಇದ್ವಿ. ಇದು ಕಮರ್ಷಿಯಲೈಸೇಷನ್ ಆಫ್ ಎಜುಕೇಶನ್. ಅವರೆಲ್ಲ ಯಾರು? ಹೈಲಿ ಎಜುಕೇಟೆಡ್ ಆಗಿರುವಂತ ಡಾಕ್ಟರ್ಸ್. ಅವ್ರಿಗೆ ಬುದ್ಧಿ ಬಂದಿದ್ದು ಎಲ್ಲಿಂದ? ಎಜುಕೇಶನ್ ಇಂದ. ಅಂದ್ರೆ ಎಜುಕೇಶನ್ ಅಲ್ಲಿ ಏನಿಲ್ಲ, ವ್ಯಾಲ್ಯೂ ಬೇಸ್ಡ್ ಎಜುಕೇಶನ್ ಇಲ್ಲ, ವ್ಯಾಲ್ಯೂ ಬೇಸ್ಡ್ ಎಜುಕೇಶನ್ ಇಲ್ಲ, ಮೌಲ್ಯಾಧಾರಿತ ಶಿಕ್ಷಣ. ಇದೇನಾ ಇವತ್ತು? ಇದೇನಪ್ಪ ಇದೇನಾ? ಈಗ ನೀವು ಇಲ್ಲಿ ಡಿಗ್ರಿ ಎಲ್ಲ ಮಾಡ್ಬಿಟ್ಟು ಇಲ್ಲಿ ಬಂದಿರಿ. ಇದುವರೆಗೆ ನಿಮ್ ಜರ್ನಿಯಲ್ಲಿ ಯಾರಾದ್ರೂ ಎಂಟೆಂಟು ದಿನ ಎಥಿಕ್ಸ್ ಹೇಳ್ಯಾರ ನಿಮಗೆ? ಹೋಗ್ಲಿ, ಒಂದಿನ ಎಥಿಕ್ಸ್ ಹೇಳ್ಯಾರ? ಬುಕ್ಸ್ ತಗೊಂಬಂದ್ ಬುಕ್ಸ್ನಾಗ ಎಲ್ಲೇನ ಎಥಿಕ್ಸ್ ಕೊಟ್ರ ನಿಮ್ಗೆ? ನೈತಿಕ ಮೌಲ್ಯಗಳಂತೇಳಿ ಬುಕ್ಸ್ ಓದಿರಿ ನೀವು? ಅಂದ್ರೆ ಇಪ್ಪತ್ತಾರು ಇಪ್ಪತ್ತೇಳನೇ ವಯಸ್ಸಿಗೆ ಬರೋವರೆಗೂ ಕೂಡ ನಮಗೆ ಎಥಿಕ್ಸ್ ಅಂದ್ರೆ ಏನಂತ ಗೊತ್ತಿಲ್ಲ. ಈಗಾಗಲೇ ನಾವು ಜೀವನದಲ್ಲಿ ಏನೇನ್ ಮಾಡಬಾರ್ದು ಎಲ್ಲ ಮಾಡಿಬಿಟ್ಟಿರ್ತೀವಿ.
ಈಗ ಎಥಿಕ್ಸ್ ಹೇಳ್ತಾರೆ ನಮಗ. ಈಗ ಅದನ್ನ ಸರಿ ಮಾಡಕ್ಕೂ ಆಗೋದಿಲ್ಲ ಅಂತ ಟೈಮ್ನಾಗ ಬಂದ್ಬಿಟ್ಟಿರ್ತೀವಿ ನಾವು. ನಿಜವಾಗ್ಲು ಎಲ್ಲಾ ತಪ್ಪುಗಳು ಮಾಡಿದ ನಂತರ ನಾನು ಎಥಿಕ್ಸ್ ಹೇಳಕ್ ಸ್ಟಾರ್ಟ್ ಮಾಡಿದೆ. ನಾನು ಹೇಳ್ತಾ ಇದ್ದೆ, ನಾನು ಜಿಲ್ಲಾ ಪಂಚಾಯತ್ ಅಧ್ಯಕ್ಷರು ಪಿ ಎ ಇದ್ದೆ ಒಂದು ವರ್ಷ. ಅದೆಲ್ಲ ನೋಡಿದ ಮೇಲೆ, ಅದನ್ನ ಮಾಡಿ ಬಂದು ಹೊರಗಡೆ ಬಂದ ಮೇಲೆ ನನಗೆ ಅನಿಸ್ತು, ರಿಯಲೈಸ್ ಆಯ್ತು ನನಗೆ, ಜ್ಞಾನೋದಯ ಆಗಿ ಇಲ್ಲಿಲ್ಲ ಇದು ಬೇಕು, ಇದನ್ನ ಮಾಡೋಣ. ಆಮೇಲೆ ತಪ್ಪು ಮಾಡಿದವನಿಗೆ ಮಾತ್ರ, ತಪ್ಪನ್ನ ಮಾಡಿ ತಿದ್ದುಕೊಂಡವನಿಗೆ ಮಾತ್ರ ಇನ್ನೊಬ್ಬರಿಗೆ ತಪ್ಪು ಮಾಡಬೇಡ್ರ ಅಂತ ಹೇಳೋ ಅಧಿಕಾರ ಅರ್ಹತೆ ಇರ್ತದೆ. ಈಗ ನಾನು ತಪ್ಪು ಮಾಡಿ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ ಅಂತಂದ್ರೆ I can't tell others. Value based education ಅನ್ನೋದು ಇವತ್ತು ಇಲ್ಲ, ಎಥಿಕಲ್ ಬೇಸ್ಡ್ ಎಜುಕೇಶನ್ ಇವತ್ತು ಇಲ್ಲ. ಏನಾಗಿದೆ ಇವತ್ತೆಲ್ಲ? ಇವತ್ತು ಗ್ರೇಡ್ ನೋಡಿ, grade oriented, marks oriented, marks oriented education ಇದೆ, ಹೌದಾ? Marks oriented, grade oriented, grade oriented. Highest marks ತಗೋಬೇಕು, ಹೈಯೆಸ್ಟ್ ಮಾರ್ಕ್ಸ್ ತಗೋಬೇಕು, ಹೈಯೆಸ್ಟ್ ಲೂಟಿ ಮಾಡ್ಬೇಕು. ಅವನು ಹೈಯಲ್ಲಿ ಎಲ್ಲಿ ಎಜುಕೇಟೆಡ್. ಮಾರ್ಕ್ಸ್ ತಗೊಳ್ಳಾರ್ದವನು ದಡ್ಡ, ಮಾರ್ಕ್ಸ್ ತಗೊಂಡವನು ಜಾಣ, ಅವನು ಬುದ್ಧಿವಂತ, ಇವನಲ್ಲ. ಇದು ಇವತ್ತು ಏನಪ್ಪಾ ನಡೀತಾ ಇರೋದು. ಮಾರ್ಕ್ಸ್ ಅನ್ನೋದು ಕ್ಯಾರೆಕ್ಟರ್ನ, ಇವತ್ತು ಕ್ಯಾರೆಕ್ಟರ್ ಬಿಲ್ಡಿಂಗ್ ಎಜುಕೇಶನ್ ಅನ್ನೋದಿಲ್ಲ. ಇದನ್ನ ಇವತ್ತು ಕ್ಯಾರೆಕ್ಟರ್ ಬಿಲ್ಡಿಂಗ್ ಎಜುಕೇಶನ್ ಇದು ಬೆಂಗಳೂರು ಅಂತಲ್ಲಿ ಇಂಥ ಒಂದು ಇದರಲ್ಲಿ ಎಲ್ಲಿದೆ ಕ್ಯಾರೆಕ್ಟರ್ ಬಿಲ್ಡಿಂಗ್ ಎಜುಕೇಶನ್? ಚಾರಿತ್ರ್ಯ ನಿರ್ಮಾಣ ಮಾಡುವಂತ ಶಿಕ್ಷಣ ಇಲ್ಲ ಇವತ್ತು. ಶಬ್ದಗಳು ಬರ್ಕೊಳ್ಳಿವೆ, ಎಲ್ಲೇ ಸಿಗದಲ್ಲಿ ಚಾರಿತ್ರ್ಯ ನಿರ್ಮಾಣ ಎಲ್ಲಿ ಆಗ್ತಾ ಇದೆ? ಚಾರಿತ್ರ್ಯ ನಿರ್ಮಾಣ ಹ ನೋಡಿ, ಪ್ಯಾಕೇಜ್ ಸಿಕ್ಕಿದೆ, ನಲ್ವತ್ತು ಲಕ್ಷ ಐವತ್ತು ಲಕ್ಷ ಪ್ಯಾಕೇಜ್ ಸಿಕ್ಕಿದೆ, ಅವನನ್ನ ಅಪ್ರಿಶಿಯೇಟ್ ಮಾಡ್ತಾರೆ. ಅವನು ಹುಡುಗ ಒಂದು ಸಲನೂ ಒಬ್ರಿಗೆ ಒಂದು ಬ್ಲಡ್ ಡೊನೇಟ್ ಮಾಡ್ಲಿಲ್ಲ, ಒಬ್ರಿಗೊಂದು ಸಹಾಯ ಮಾಡ್ಲಿಲ್ಲ, ಏನಿಲ್ಲ. ಆಮೇಲೆ ನಾವು ಸೆಲ್ಫ್ ಸೆಂಟ್ರಿಕ್ ಮಾಡ್ತಾ ಇದೀವಿ ನೋಡ್ರಿ. ದುರಂತ ಎಲ್ಲ ಬಹಳ ಇಂಟ್ರೆಸ್ಟಿಂಗ್ ಇದೆ ಪಾಯಿಂಟ್. ಹಾ, ಟೈಮ್ ಆಗ್ತಾ ಇದೆ, ಕೇಳಿ ಹೆಂಗ್ ಕಲಿಸ್ತಾರೆ ನೋಡ್ರಿ ಶಿಕ್ಷಣ ಹೆಂಗಿದೆ. ನನಗಾಗಿದೆ ಅದು ಅನುಭವ, ನಿಮಗೂ ಅನುಭವ ಆಗಿರುತ್ತೆ. ಸ್ಕೂಲಲ್ಲಿ ನಿಮ್ಗೆ ತಂದೆ ತಾಯಿ ಹೇಳ್ಬೇಕಾದ್ರೆ ಬುತ್ತಿ ಕಟ್ಟಿ ಕೊಟ್ಟಿರ್ತಾರ, ಯಾರಿಗೆ ಕೊಡಬೇಡ ನೀನೊಬ್ನೇ ತಿನ್ನಂತ ಹೇಳಿರ್ತಾರ. ಮನ್ಯಾಗ ಹೇಳಿರ್ತಾರೆ, ಬಿಸ್ಕೆಟ್ ಕೊಟ್ಟಿರ್ತಾರ, ಬ್ರೆಡ್ ಕೊಟ್ಟಿರ್ತಾರ, ಯಾರಿಗೆ ಕೊಡಬೇಡ ನೀನೊಬ್ನೇ ತಿನ್ನು. ಸ್ಕೂಲಾಗ ಏನಂತ ಹೇಳ್ತಾರ, ರ್ಯಾಂಕ್ ಬರ್ಬೇಕು ನೀನು, ಹೈಯೆಸ್ಟ್ ಮಾರ್ಕ್ಸ್ ತಗೋಬೇಕು, ಗೋಲ್ಡ್ ಮೆಡಲ್ ತಗೋಬೇಕು. ಎಲ್ಲರಿಗೂ ಸಿಗ್ತವೇನ್ ರ್ಯಾಂಕು? ಫಸ್ಟ್ ರ್ಯಾಂಕ್ ಎಷ್ಟು ಜನ ಬರಕ್ ಸಾಧ್ಯ? ಒಬ್ಬನು ಬರ್ತಾನ, ಗೋಲ್ಡ್ ಮೆಡಲ್ ಒಬ್ಬರಿಗೆ ಸಿಗ್ತದೆ, ಉಳಿದವ್ರಿಗೆ ಸಿಗಲ್ಲ. ಇವನೇನ್ ಮಾಡ್ತಾನೆ, ಇನ್ನೊಬ್ರಿಗೆ ತೋರ್ಸೋದಿಲ್ಲ, ತಂದು ತಾನೇ ಓದ್ತಾನೆ, ತನ್ನ ತಾನೇ ಬರೀತಾನೆ, ಇನ್ನೊಬ್ರಿಗೆ ಹಂಚ್ಕೊಂಡ್ ತಿನ್ನೋ ಬುದ್ಧಿನೇ ಬರೋದಿಲ್ಲ ಅವನ ಹತ್ರ. ಸೆಲ್ಫಿಶ್ ಆಗಿ ಬೆಳೆದ್ಬಿಡ್ತಾನ. ಹಾಗೆ ಸೆಲ್ಫಿಶ್ ಆಗಿ ತಾನೊಬ್ಬನೇ ಓದಿ ತಾನೊಬ್ಬ ತಾನು ಏನಾದ್ರೂ ತಾನು ಮಾಡಿರೋ ನೋಟ್ಸ್ ಇನ್ನೊಬ್ರಿಗೆ ಕೊಟ್ಬಿಟ್ರೆ ಅವ್ರು ಪಾಸ್ ಆಗಿಬಿಡ್ತಾರಲ್ಲ, ಮತ್ತೆ ಅವ್ರು ಪಾಸ್ ಆದ್ರೆ ನನಗೆ ಮಾರ್ಕ್ಸ್ ಕಡಿಮೆ ಬಂದ್ಬಿಡ್ತಾವ, ಅವನಿಗೂ ಗೋಲ್ಡ್ ಮೆಡಲ್ ಬಂದ್ಬಿಡ್ತಾ, ಅದಕ್ಕೆ ನಾನು ಯಾರಿಗೂ ಕೊಡೋದಿಲ್ಲ. ಈಗ ನೋಡಿ, ನಮ್ಮಲ್ಲಿ U P S C topper ಆಗಿರೋರು ಹೆಂಗ್ ಮದ್ ಹೇಳೋದು ಒಂದು, ಬದುಕಿರೋದೇ ಒಂದು.
ಏನ್ ನೋಟ್ಸ್ ಫಾಲೋ ಮಾಡಿ ಅಂತ ಹೇಳೋದಿಲ್ಲ ಅವರು, ಸುಮ್ಮನೆ ಮೀಡಿಯಾದ ಮುಂದೆ ಹೇಳ್ತಾರೆ ಅಷ್ಟೇ. ಹೇಳ್ಬಿಟ್ರೆ ಅವರು ಪಾಸ್ ಆಗ್ಬಿಟ್ರೆ, ನಾಳೆ ಅವರು ಅಧಿಕಾರಿಗಳಾಗ್ಬಿಟ್ರೆ, ಇಂಥ ಸ್ವಾರ್ಥವನ್ನ ಇಟ್ಕೊಂಡಂತ ವ್ಯಕ್ತಿಗಳು ನಾಳೆ ಅಧಿಕಾರಿಗಳಾಗಿ ಹೊರಗಡೆ ಬಂದ್ಮೇಲೆ ಎಲ್ಲರ ಜೊತೆಗೆ ಸೇರಿ ಕೆಲಸ ಮಾಡ್ಬೇಕು. ಅವ್ರು ನಾನು ಒಬ್ಬನೇ ಇರ್ತಂತಂದ್ರೆ ಸಂಬಳ ಹೆಂಗ್ ಕೊಡ್ತಾರೆ? ನೀನು ಎಲ್ಲರ ಜೊತೆಗೆ ಮಾಡ್ಬೇಕಲ್ಲ. ಈಗ ಡಿ ಸಿ ಆದ ಒಂದು ತಹಶೀಲ್ದಾರ್ನ ಜೊತೆಗೆ ಸೇರ್ಬೇಕು, ಎ ಸಿ ಜೊತೆಗೆ ಸೇರ್ಬೇಕು, ಹೌದಾ? ವಿ ಎಗಳನ್ನು ಕರಿಬೇಕು, ಡಾಕ್ಟರ್ಗಳನ್ನು ಕರಿಬೇಕು, ಇಂಜಿನಿಯರ್ ಜೊತೆಗೆ ವರ್ಕ್ ಮಾಡ್ಬೇಕು. Has to work with everybody. ಹಿಂಗ ಸೆಲ್ಫಿಶ್ ಆಗಿ ಬೆಳೆದಂತವನು ಎಲ್ಲರ ಜೊತೆಗೆ ಹೆಂಗ್ ಹೊಂದಿಕೆ ಅವನು? ಹೊಂದ್ಕೊಳ್ಳಲ್ಲ. ಹೊಂದ್ಕೊಳ್ಳಿಲ್ಲ ಅಂದ್ರೆ ಕೆಲಸ ಮಾಡಕ್ಕಾಗಲ್ಲ. ಅವ್ನು ಟೀಮ್ ವರ್ಕ್ ಮಾಡ್ಬೇಕು. ಅವಾಗ ಟೀಮ್ ವರ್ಕ್ ಮಾಡ್ಬೇಕು. ಈಗ ಅದಕ್ಕೆ ಸ್ಪೋರ್ಟ್ಸ್ ಅಂತ ಮಾಡಿರೋದು, ಆರ್ಟ್ಸ್ ಅಂತ ಮಾಡಿರೋದು. ಎಲ್ಲಕ್ಕೆ ಸ್ಪೋರ್ಟ್ಸ್ ಅಂದ್ರೆ ಏನು ನೋಡ್ರಿ, ಅಲ್ಲಿ ಒಬ್ಬನ ಗೆಲುವು ಎಲ್ಲರ ಗೆಲುವು. ಸ್ಪೋರ್ಟ್ಸ್ ಅಲ್ಲಿ ಯಾರೋ ಒಬ್ರು ಆಡಿದ್ರೆ ಎಲ್ಲರೂ ಗೆದ್ದಂಗೆ, ಅಲ್ಲಿ ಎಲ್ಲರೂ ಎಂಜಾಯ್ ಮಾಡ್ತೀವಿ ನಾವು, ಹೌದಾ? ಯಾರೋ ಒಬ್ಬನು ಹೊಡೆದ್ಬಿಟ್ರೆ, ನನ್ನ ಹೊಡೆದ್ಬಿಟ್ರೆ ಇಡೀ ಟೀಮ್ ಗೆದ್ದು ಬಿಡುತ್ತೆ. ಇಲ್ಲಿ ಹಂಗಲ್ಲ, ಇವನು ಒಬ್ಬನು ಪಾಸ್ ಆದ್ರೆ ಎಲ್ಲರೂ ಪಾಸ್ ಆದಂಗ ಇಲ್ಲಿ ಇಲ್ಲ. ಇವನೊಬ್ಬನಿಗೆ ನೌಕರಿ ಬಂದ್ರೆ ಇಡೀ ಎಲ್ಲ ಕ್ಲಾಸ್ಮೇಟ್ಸ್ಗೆ ನೌಕರಿ ಬಂದಂಗ ಇಲ್ಲ. ಇಲ್ಲ ಡಿಪಾರ್ಟ್ಮೆಂಟ್ ಅಲ್ಲಿ ಒಬ್ಬ ಆಫೀಸರ್ ವರ್ಕ್ ಮಾಡಿದಂದ್ರೆ ಇಡೀ ಡಿಪಾರ್ಟ್ಮೆಂಟ್ಗೆ ಹೆಸರದು. ಈ ಭಾವನೆ ಎಜುಕೇಶನ್ ಅಲ್ಲಿ ಇಲ್ಲ ಇವತ್ತು. ಆಕ್ಚುಲಿ ಮಕ್ಕಳಿಗೆ ಹೇಳ್ಬೇಕಾಗಿರೋದು ಟೀಮ್ ವರ್ಕ್ ಅನ್ನ ಮಾಡು, ಎಲ್ಲ ಟೀಮ್ ಜೊತೆಗೆ ಹೋಗು, ನೀನು ಎಲ್ಲರ ಜೊತೆಗೆ ಹಂಚ್ಕೊಂತೀನೋ ಅನ್ನೋದನ್ನ ಹೇಳ್ಬೇಕು. ಆಮೇಲೆ ನಿನಗೆ ಗೊತ್ತಿರೋ ಕಾನ್ಸೆಪ್ಟ್ ಅನ್ನ ಎಲ್ಲರಿಗೆ ಎಕ್ಸ್ಪ್ಲೈನ್ ಮಾಡಂತ ಹೇಳ್ಬೇಕು ಅವನಿಗೆ. ನೀನ್ ಮಾಡಿದ್ದೆಲ್ಲ ನೋಟ್ಸು ಅವ್ರಿಗೆ ಕೊಡು, ಇದೇ ತರ ನೀವು ಮಾಡ್ಕೊಳ್ರಿ ಅಂತ ಹೇಳಿ ಹೇಳ್ಬೇಕು. ಯಾವ ಟೀಚರ್ ಹೇಳ್ತಿದ್ದಾರೆ ಇವತ್ತು? ಯಾವ ಶಾಲೆಗಳು ಹೇಳ್ತಾ ಇದಾವೆ? ಯಾವ ಪೇರೆಂಟ್ಸ್ ಹೇಳ್ತಿದ್ದಾರೆ? ನನ್ನ ಮಗ ಬುದ್ಧಿವಂತಿದ್ದಾನೆ, ಇವನ್ ತುಂಬಾ ಕಲ್ತಿದ್ದಾನೆ, ಸ್ಟ್ರಾಟಜಿ ಇದೆ ಇವನಿಗೆ, ನಿಮ್ ಮಕ್ಕಳನ್ನ ಕಳಿಸ್ಕೊಡಿ ನಮ್ಮ ಮನೆಗೆ ಹೇಳ್ತಾರೆ ನಿಮ್ಮ ಮಕ್ಕಳಿಗೂ ಕೂಡ ಅಂತಂತ ಯಾರು ಹೇಳಲ್ಲ. ಹೇಳ್ಬೇಡ ಯಾರಿಗೆ ಅಂತ ಹೇಳ್ತಾರ. ಮತ್ತೆ ಸ್ವಾರ್ಥಿಯಾಗಿ ಬೆಳಿತಾನ ಅವನು. ತಂದೆ ತಾಯಿ ಮಕ್ಕಳಿಗೆ ಏನ್ ಹೇಳ್ತಿದಾರೆ ಗೊತ್ತಾ? ಚೆನ್ನಾಗಿ ಓದು, ಒಳ್ಳೆ ಪ್ಯಾಕೇಜ್ ತಗೋ, ಒಳ್ಳೆ ಹೆಸರು ಮಾಡು, ಒಳ್ಳೆ ದುಡ್ಡು ಮಾಡು. ಹೌದಾ? ಅವನೇನ್ ಮಾಡ್ತಿದ್ದಾನೆ? ಚೆನ್ನಾಗಿ ಓದ್ತಿದ್ದಾನೆ, ಒಳ್ಳೆ ಪ್ಯಾಕೇಜ್ ತಗೋತಾನೆ, ದುಡ್ಡು ಮಾಡ್ತಾನೆ, ಹೆಸರು ಮಾಡ್ತಾನೆ, ತಂದೆ ತಾಯಿನ ಬಿಟ್ಟು ಹೋಗ್ಬಿಡ್ತಾನೆ. ಹೇಳಿಲ್ಲಲ್ಲ ನೀವು ನನಗೆ, ನೀನು ಹಿಂಗಿರಪ್ಪ ಅಂತ ಹೇಳಿಲ್ಲಲ್ಲಪ್ಪ, ನನಗೆ ಹೇಳಿರೋದು ಇದನ್ನೇ ಹೇಳಿರಿ. ಅದಕ್ಕೆ ಮಕ್ಕಳು ಕೂಡ ಅದನ್ನೇ ಮಾಡ್ತಾರೆ. ಅದಕ್ಕ ಇವತ್ತು ಕ್ಯಾರೆಕ್ಟರ್ ಬಿಲ್ಡಿಂಗ್ ಎಜುಕೇಶನ್ ಅನ್ನೋದಿಲ್ಲ, ನೇಷನ್ ಬಿಲ್ಡಿಂಗ್ ಎಜುಕೇಶನ್ ಇಲ್ಲ, ದೇಶಭಕ್ತಿನೇ ಇಲ್ಲ. ಗೊತ್ತಾ ನಿಮಗೆ ಇವತ್ತು ಈ ದೇಶದಲ್ಲಿರುವಂತ ಅತ್ಯಂತ ಬುದ್ಧಿವಂತ ಇಂಜಿನಿಯರ್ಗಳು, ಬುದ್ಧಿವಂತ ಡಾಕ್ಟರ್ಗಳೆಲ್ಲ ಹೊರದೇಶದಲ್ಲಿದ್ದಾರೆ. ಮೂವತ್ತು ಲಕ್ಷ ಇಂಜಿನಿಯರ್ಗಳು ಅಮೆರಿಕದಾಗಿರೋರೆಲ್ಲ ಯಾರು? ಇಂಡಿಯನ್ಸ್. ಅಮೆರಿಕದಲ್ಲಿರುವಂತ ಮೋರ್ ದೆನ್ ಫೈವ್ ಲ್ಯಾಕ್ ಹೌದಾ ಎಕ್ಸ್ಪರ್ಟ್ಸ್ ಡಾಕ್ಟರ್ಸ್ ಏನಿದಾರಲ್ಲ, ಹೈಯೆಸ್ಟ್ ಇರೋರು ಅವರೆಲ್ಲ ಯಾರು? ಸುಂದರ್ ಪಿಚೈ ಯಾರು? ಸತ್ಯ ನಾಡೆಲ್ಲ ಯಾರು? ಹೌದಲ್ರಿ? ಅವ್ರು ಎಲ್ಲಿದ್ದಾರೆ ಇವತ್ತು? ವಿದೇಶದಲ್ಲಿದ್ದಾರೆ ಅವರು. ನೇಷನ್ ಬಿಲ್ಡಿಂಗ್ ಅನ್ನುವಂಥದ್ದು ಇಲ್ಲೇ ಇಲ್ಲ. ರಾಷ್ಟ್ರಭಕ್ತಿ ಆ ಯಾವ ಎಜುಕೇಶನ್ ಎಲ್ಲಿದೆ? ಒಂದು ಪಾಠ ಇದೆನಾ? ಒಂದು ಪದ್ಯ ಇದೆನಾ? ಇಂಜಿನಿಯರಿಂಗ್ ನಾಗ ಎಲ್ಲಿದೆ ತೋರ್ಸು ಮೇಡಮ್. ದೇಶದ ಬಗ್ಗೆ ಭಕ್ತಿ ಬರುವಂತದ್ದು ಯಾವ್ದಾದ್ರು ಪಾಠ ಮೆಡಿಕಲ್ ನಲ್ಲಿ ಇಲ್ಲ. ಅಂದ್ರೆ thing is that educational institutions ಏನಾಗಿದೆ ಇವತ್ತು, ಹೋಗ್ಲಿ ಜಾಬ್ ಓರಿಯೆಂಟೆಡ್ ಆದ್ರೆ ಇದೆನಾ, ಸ್ಕಿಲ್ ಓರಿಯೆಂಟೆಡ್ ಆದ್ರೆ ಇದೆನಾ? ನೋಡ್ರಿ, ಈ ದೇಶದಲ್ಲಿ ಆಶ್ಚರ್ಯ ಏನ್ ಗೊತ್ತಾ, ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ ಅಂತಿದೆ. ಯಾರಿಗಿದೆ?
ಅನ್ಎಂಪ್ಲಾಯ್ಮೆಂಟ್ ಯಾರಿಗಿದೆ? ಇಲ್ಲಿಟ್ರೇಟ್ಗಳಿಗಿದೆನಾ, ಲಿಟ್ರೇಟ್ಗಿದೆನಾ? ಲಿಟ್ರೇಟ್ಗಿದೆ. ಅಕ್ಷರ ಕಲ್ತವ್ರಿಗೆ ಅನ್ಎಂಪ್ಲಾಯ್ಮೆಂಟ್ ಇದೆ. ಈ ದೇಶದಲ್ಲಿ ಮೋರ್ ದೆನ್ ತೌಸಂಡ್ ಯೂನಿವರ್ಸಿಟೀಸ್ ಇದಾವೆ. ಮೋರ್ ದೆನ್ ತೌಸಂಡ್ ಯೂನಿವರ್ಸಿಟಿಯಲ್ಲಿ ಇವತ್ತು ಮೂರುವರೆ ಕೋಟಿಗೆ ಹೆಚ್ಚು ಜನ ಇವತ್ತು ಗ್ರಾಜುಯೇಷನ್ ಮಾಡ್ತಿದ್ದಾರೆ. ಪ್ರತಿ ವರ್ಷ ಕೂಡ ಒಂದೊಂದು ಆ ಮೂರುವರೆ ಕೋಟಿ ಜನ ಅಂದ್ರೆ ತೌಸಂಡ್ ಪ್ಲಸ್ ಯೂನಿವರ್ಸಿಟೀಸ್ ಅಲ್ಲಿ more than fifty five thousand ಹೌದಾ ಕಾಲೇಜಸ್ ನಲ್ಲಿ ಮೂರುವರೆ ಕೋಟಿಗಿಂತ ಹೆಚ್ಚು ಜನ ಇವತ್ತು ಗ್ರಾಜುಯೇಷನ್ ಮಾಡ್ತಿದಾರ. ಪ್ರತಿ ವರ್ಷ ಒಂದು ಕೋಟಿ ಜನ ಅಲ್ಲಿಂದ ಗ್ರಾಜುಯೇಷನ್ ಮುಗಿಸ್ಕೊಂಡು ಹೊರಗಡೆ ಬರ್ತಿದ್ದಾರೆ. ಒಂದು ಕೋಟಿ ವಿದ್ಯಾರ್ಥಿಗಳು ಹೊರಗಡೆ ಬರ್ತಿದ್ದಾರೆ. ಆ ಒಂದು ಕೋಟಿಯಲ್ಲಿ ಕೇವಲ ಹತ್ತು ಲಕ್ಷ ಜನಕ್ಕೆ ಮಾತ್ರ ಜಾಬ್ ಸಿಗ್ತಾ ಇದೆ, ತೊಂಬತ್ತು ಲಕ್ಷ ಜನಕ್ಕೆ ಜಾಬ್ ಸಿಗ್ತಾ ಇಲ್ಲ. I am talking about graduation. Engineering, medical ಎಲ್ಲ ಬಂತು, ತೊಂಬತ್ತು ಲಕ್ಷ ಜನ ಅನ್ಎಂಪ್ಲಾಯ್ಸ್ ಆಗ್ತಿದ್ದಾರೆ. ಆ ಹತ್ತು ಲಕ್ಷ ಜನರಲ್ಲಿ ಐದು ಲಕ್ಷ ಜನರಿಗೆ ತಾವು ಮಾಡ್ತಕ್ಕಂಥ ಕೆಲಸ ಇಷ್ಟ ಆಗ್ತಾ ಇದೆ, ಐದು ಲಕ್ಷ ಜನರಿಗೆ ಅದು ಇಷ್ಟ ಆಗ್ತಾ ಇಲ್ಲ. ಸುಮ್ಮನೆ ಜುಲ್ಮಿಗೆ ಮಾಡ್ತಾ ಇದ್ದಾರೆ ಅವ್ರು, ಬಲವಂತಕ್ಕೆ. ಹೌದಾ? ಶರೀರ ಒಂದ್ ಕಡೆ, ಮೈಂಡ್ ಒಂದ್ ಕಡೆ. Body is present, mind is absent. And what about ninety lakh people? ಆಮೇಲೆ ನೋಡಿ, ಅನ್ಎಜುಕೇಟೆಡ್ ಅನ್ಎಂಪ್ಲಾಯ್ಮೆಂಟ್ ಹೆಂಗಿದೆ ಯಾವ ದೇಶದಲ್ಲಿ ಇದೇನೋ ಇಲ್ಲೋ ಗೊತ್ತಿಲ್ಲ. ನಮ್ಮ ದೇಶದಲ್ಲಿ ಎಂತ ವಿಚಿತ್ರ ಅಂತಂದ್ರೆ, ಟೆಂತ್ ಓದಿದವನು ಸೇಫ್ ಇದ್ದಾನೆ ನಮ್ಮ ದೇಶದಲ್ಲಿ. Ninety percent they are employees, they are working somewhere. Last ಏನಾಗಿಲ್ಲ ಅಂದ್ರೆ ಗ್ರಾಮ ಪಂಚಾಯತ್ ಮೆಂಬರ್ ಆದ್ರೆ ಆತನ ಅವನು ಯಾವ್ದೋ ಒಂದು ಮಾಡ್ತಾನೆ ಅವನು. ತೊಂಬತ್ತು ಪರ್ಸೆಂಟ್ ಸೇಫ್ ಇದಾರೆ. ಪಿ ಯು ಸಿ ಓದಿದವರು eighty percent safe, they are employees, they are working as a plumber, carpenter, electrician, okay, somewhere they are running some grocery shop, kirana store, they are running something. ದುರಂತ ಏನ್ ಗೊತ್ತೇನು, ಡಿಗ್ರಿ ಮಾಡಿದ್ರೆ ಫಿಫ್ಟಿ ಪರ್ಸೆಂಟ್ ಅನ್ಎಂಪ್ಲಾಯ್ಸ್ ಆಗ್ತಿದ್ದಾರೆ. ಇದು ದುರಂತ. ಜಾಬೇ ಇಲ್ಲ ಅವರಿಗೆ. ಏನ್ ಮಾಡ್ಬೇಕು ಅವನಿಗೆ? ಅವನಿಗೆ ಸಣ್ಣದು ಮಾಡೋಕ್ಕಾಗಲ್ಲ, ಡಿಗ್ರಿ ಡಿಗ್ರಿ ಮಾಡ್ಯಾರ. ಈಗ ಹೋಗಿ ಕಾರ್ಪೆಂಟರ್ ಮಾಡಂತಂದ್ರೆ ಮಾಡೋದಲ್ಲ, ಪಂಚರ್ ಶಾಪ್ ಇಡಂದ್ರೆ ಇಡಕ್ಕಾಗಲ್ಲ, ಎಲೆಕ್ಟ್ರಿಷಿಯನ್ ಆಗಂದ್ರೆ ಆಗಕ್ಕಾಗಲ್ಲ, ಯಾಕೆ ಡಿಗ್ರಿ ಮಾಡೀನಿ ಹೆಂಗಾಗ್ಲಿ? ಆ ಇಂಜಿನಿಯರಿಂಗ್ ಮುಗಿದವ್ರದಂತೂ ಹೇಳಬಾರ್ದು, ಅಬ್ಬಾ ಅಮ್ಮ ಅದ ಏನ್ ಮಾಡ್ಬೇಕು ಅವನು? ಎಷ್ಟು ದಿನ ಓದಿರೋ ಸಬ್ಜೆಕ್ಟ್ ಅಲ್ಲಿ ಜಿಯೋಗ್ರಫಿ ಬಂದಿಲ್ಲ, ಹಿಸ್ಟ್ರಿ ಬಂದಿಲ್ಲ, ಈಗ ಹೋಗಿ ಪ್ರಿಪರೇಷನ್ ಮಾಡೋ ಸಿವಿಲ್ಸ್ಗೆ ಅಂತ ಹೇಳ್ತಾರೆ. ಈಗ ಆಲ್ರೆಡಿ ನಾಲ್ಕು ವರ್ಷ ಅಲ್ಲಿ ವೇಸ್ಟ್ ಮಾಡಿ ಬಂದೀನಿ, ಮತ್ತೊಂದು ಮೂರು ವರ್ಷ ಇಲ್ಲಿ ಬರ್ತಾರೆ. ಮತ್ತೇನ್ ಮಾಡ್ತಾರೆ, ಮೂರು ವರ್ಷ ಆದ್ಮೇಲೆ ಪ್ರೈವೇಟ್ ಜಾಬಿಗೆ ಹೋಗ್ಬೇಕಂತಾರೆ. ಅವಾಗ ಅವ್ರು ಪ್ರೆಷರ್ ಅಂತ ಕೇಳ್ತಾರೆ, ಇಲ್ಲ ಎಕ್ಸ್ಪೀರಿಯನ್ಸ್ ಐತ, ಪ್ರೆಷರು ಅಲ್ಲ ಎಕ್ಸ್ಪೀರಿಯನ್ಸು ಇಲ್ಲ. ನೋಡ್ರಿ ಹೆಂಗಿದೆ ಇದು. ಇಂಜಿನಿಯರಿಂಗ್ ಮಾಡಿ ಮೂರು ವರ್ಷ ಕೋಚಿಂಗ್ ಬಂದ್ಬಿಡ್ತಾರೆ, ಆಮೇಲೆ ಜಾಬ್ ಮಾಡ್ಬೇಕಂತ ಹೋಗ್ತಾರೆ. ಪ್ರೆಷರ ಅಲ್ಲ, ಎಕ್ಸ್ಪೀರಿಯನ್ಸ್ ಇದೆನಾ ಇಲ್ಲ. ಈಗೇನ್ ಮಾಡ್ಬೇಕು, ಸ್ಟಾರ್ಟ್ಅಪ್ ಮಾಡ್ಬೇಕಾ? ಎಲ್ಲಿ ಸತ್ತೋಗ್ಯದಲ್ಲ ಆಲ್ರೆಡಿ ಕ್ರಿಯೇಟಿವಿಟಿ ಎಲ್ಲ. ಆ ನಾಲ್ಕು ವರ್ಷ ಈ ಮೂರು ವರ್ಷ ಏಳು ವರ್ಷ ಹೋಯ್ತು. ಏಳು ವರ್ಷ ಅಂದ್ರೆ ಏನ್ ಮಾಡಿದಿ? ಒಂದ್ ವಾರ ಮಾಡಿದ್ದೆ, ಕ್ರಿಯೇಟಿವಿಟಿ ಸತ್ತೋಯ್ತು, ಕ್ರಿಟಿಕಲ್ ಥಿಂಕಿಂಗ್ ಸತ್ತೋಯ್ತು. ಆ ಮೂರು ವರ್ಷದಲ್ಲಿ ಟೆಕ್ನಾಲಜಿ ತುಂಬಾ ಅಪ್ಗ್ರೇಡ್ ಆಗಿ ಎ ಐ ಬಂತು, ಮಷಿನ್ ಲರ್ನಿಂಗ್ ಬಂತು, ಡಾಟಾ ಸೈನ್ಸ್ ಬಂತು, ಮತ್ತೊಂದು ಬಂತು, ಎಲ್ಲ ಕಡೆ ಲೇ ಆಫ್ ನಡೆದದು. ಇನ್ನಿಲ್ಲಿ ಉದ್ಯೋಗ. ಈಗೇನ್ ಮಾಡ್ಬೇಕು?
ಎಜುಕೇಶನ್ ಸಿಸ್ಟಮ್ ಅನ್ನೋದು ಏನ್ ಮಾಡ್ಬೇಕು ಇದಕ್ಕ ಒಬ್ಬನು ಯೋಚನೆ ಮಾಡ್ತಾ ಇಲ್ಲ. ಆಮೇಲೆ ಮೂವತ್ತು ವರ್ಷದಿಂದ ನಲವತ್ತು ವರ್ಷದಿಂದ ಏನು ಓದಿದ್ವಿ, ಅದೇ ಕಪ್ಪ ಕರ ಕರ ತುಪ್ಪ ಜಲೆ ಜಲೆ ಮಾವಿನ ಏ ಏ ಅದನ್ನ ಓದಿ ಏನ್ ಮಾಡ್ತೀಯ ಏನ್ ಮಾಡ್ತೀಯ? ಶಿಬಿ ಚಕ್ರವರ್ತಿ ಇದ್ದ, ತೊಡೆ ಕಳೆದು ಕೊಟ್ಟ, ಈಗ ತಗೊಂಡ್ ಏನ್ ಮಾಡ್ತೀಯ ಈಗ ನೀವು? ದುರಂತ. ನಾನ್ ಮೊನ್ನೆ ಒಂದು ಹೇಳಿದ್, ನಾನು ಸ್ಕೂಲ್ಗೆ ಹೋಗಿದ್ದೆ, ಮಕ್ಕಳಿಗೆ ಈಗ ರೋಬೋಟಿಕ್ಸ್ ಎ ಐ ಕಲಿಸ್ತಾ ಇದಾರ, ಅವ್ ಮುಂದೆ ಏನಾಗ್ತವೋ ಗೊತ್ತಿಲ್ಲ. ಅವು ಮಕ್ಕಳ ಜೊತೆಗೆ ನಮ್ಮಂತ ಮಕ್ಕಳು, ಈ ಸರ್ಕಾರಿ ಶಾಲೆಗೆ ಹೋದಂತ ಮಕ್ಕಳು ಕಾಂಪಿಟೇಟ್ ಮಾಡ್ಬೇಕು. ನೋಡ್ರಿ ನೀವು ನೀಟಲ್ಲಿ ಯಾರಪ್ಪ ರ್ಯಾಂಕಿಂಗ್ ತಗೊಳ್ತಾ ಇರೋರು, ಯಾರು ಸಿ ಬಿ ಎಸ್ ಸಿ ಓದ್ತಾ ಇದಾರೆ, ಯಾರು I C S C ಓದ್ತಿದ್ದಾರೆ, ಅವ್ರಿಗೆ ಅದು ಈಸಿ, ಹೌದಾ? ಈ ನಮ್ಮ ಸರ್ಕಾರಿ ಶಾಲೆ ಮಕ್ಕಳು ನೀಟ್ ಪಾಸ್ ಆಗೋದು ಎಲ್ಲಿ ಪಾಸ್ ಆಗೋದು? ಸೈನ್ಸ್ ಟೀಚರ್ ಇಲ್ಲ ನಮ್ಮಲ್ಲಿ, ಲ್ಯಾಬ್ ದೂರದ ಮಾತು, ಹೈಸ್ಕೂಲಿಗೆ ಟೀಚರ್ಗಳೇ ಇಲ್ಲ. ನೀವು ಇನ್ನ ಇತ್ತ ಹೈದರಾಬಾದ್ ಕರ್ನಾಟಕ ಹೋಗ್ಬಿಟ್ರೆ ಇನ್ನೂರ ಐವತ್ತು ಹುಡುಗರು ಇರ್ತಾರ, ನಾಲ್ಕು ಮಂದಿ ಮಾಸ್ಟರ್ ಇರ್ತಾರ, ಒಬ್ಬನ ಹೆಡ್ ಮಾಸ್ಟರ್ ಅದ್ರಾಗ. ಮುಂಜಾನೆ ತರಕಾರಿ ತಗೊಂಡ್ ಬರ್ಬೇಕು, ತತ್ತಿ ತಗೊಂಡ್ ಬರ್ಬೇಕು ಸ್ಕೂಲಿಗೆ, ಮತ್ತೆ ಯಾರು ತರ್ಬೇಕು? ಅಡಿಗೆಯವ್ರು ಬಂದಿಲ್ಲ ಅಂದ್ರೆ ಹೋಗಿ ಏ ಅವ ಎಲ್ಲ ಕಂಬೈನ್ ಮಾಡಿ ತಗ ಕ್ಲಾಸ್ ತಗ ಹೋಗ ನೀನು. ಮೂರನೇ ಕ್ಲಾಸು, ನಾಲ್ಕನೇ ಕ್ಲಾಸ್, ಐದನೇ ಕ್ಲಾಸ್ ಒಬ್ಬರೇ ಟೀಚರ್, ಏಳು ಎಂಟು ಎರಡು ಕಂಬೈನ್ ಮಾಡಿ ಕ್ಲಾಸ್ ತಗೋಬೇಕು. ಯಾವ್ದೋ ಒಂದು ಕತೆ ಹೇಳಿ ಮನೆಗೆ ಹೋಗ್ಬಿಡ್ತಾನ. ಏನ್ ಮಾಡ್ಬೇಕು ಮತ್ತೆ? ಟೀಚರ್ಸೇ ಇಲ್ಲ. ಎಲ್ಲಿ ನೋಡ್ರಿ ಮೊನ್ನೆ ನೋಡಿ ಪಿ ಯು ಸಿ ರಿಸಲ್ಟ್ ಹೆಂಗಾಗಿದೆ, S S L C result completely down. ಅದಕ್ಕೆ ಏನ್ ಮಾಡಿದ್ರು? ಎಂತ ಎಂತ ರಾಜ್ಯ ಎಂತ ದೇಶ ನೋಡ್ರಿ ಇದು, ರಿಸಲ್ಟ್ ಡೌನ್ ಆಗಿದೆ ಅಂತೇಳಿ ಪಾಸಿಂಗ್ ಮಾರ್ಕ್ಸ್ ಕಡಿಮೆ ಮಾಡಿದ್ರ. ಅಂದ್ರೆ ನಾನು ಎಕ್ಸ್ಪೀರಿಯನ್ಷಿಯಲ್ ಲರ್ನಿಂಗ್ ಇಲ್ಲ ಇಲ್ಲಿ, ಅನುಭವಾತ್ಮಕ ಕಲಿಕೆ ಇಲ್ಲ. ಓದೋ ಓದೇ ಬೇರೆ, ಅಲ್ಲಿ ಇರೋದೇ ಬೇರೆ. ಇಂಥ ಓದನ್ನ, ಇಂಥ ಸಿಸ್ಟಮ್ನ ನೀವು ಯಾಕೆ ರನ್ ಮಾಡ್ತಾ ಇದೀರಿ? ಇದರಿಂದ ಯಾರಿಗೆ ಲಾಭ? ಇದರಿಂದ ದೇಶಕ್ಕೆ ಏನ್ ಲಾಭ? ಏನ್ ಕೊಡ್ತಾ ಇದ್ರಿ ನೀವು? ನಾವು ಓದ್ತಕ್ಕಂಥ ಓದಿಗೆ ಅಲ್ಲಿಗೆ ಅದು ಸಂಬಂಧನೇ ಇಲ್ಲ. ಸೈನ್ ಥೀಟಾ ಥೀಟಾ ಈ ಥೀಟಾ ಇವೆಲ್ಲ ಓದಿದ್ರೆ ಅದೇನದ ಅಲ್ಲಿರೋದೇ ಬೇರೆ ಅದ. ಹೌದು, ಜಗತ್ತು ಬದಲಾಗ್ತಾ ಇದೆಯಲ್ಲ, ಅದ್ರ ಪ್ರಕಾರ ನೀವೇನಾದ್ರೂ ಕೂಡ ಹೌದು ಕರಿಕ್ಯುಲಮ್ ಚೇಂಜ್ ಮಾಡ್ತಾ ಇದೀವಿ, ಈ ವರ್ಷ ಎ ಆಡ್ ಮಾಡ್ತಾ ಇದೀವಿ, ಇದಿಲ್ಲ ನೋಡಿ. ಪ್ರೈವೇಟ್ ಯೂನಿವರ್ಸಿಟಿಗಳು ಅದನ್ನೆಲ್ಲ ಅಡಾಪ್ಟ್ ಮಾಡ್ಕೊಳ್ತಿದ್ದಾರೆ, ಗೌರ್ಮೆಂಟ್ ಯೂನಿವರ್ಸಿಟಿಯಲ್ಲಿ ಮಾಡ್ತಾ ಇಲ್ಲ. Christ University, Reva University, Presidency University ಹೊಸ ಹೊಸ ಕೋರ್ಸ್ ಲಾಂಚ್ ಮಾಡ್ತಿದ್ದಾರೆ ಅವರು. ಗೌರ್ಮೆಂಟ್ ಯೂನಿವರ್ಸಿಟಿಯಲ್ಲಿ ಇಲ್ಲ, ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜಲ್ಲಿ ಬ್ರಾಂಚೇ ಇಲ್ಲ, ಇದ್ದಿದ್ದು ಬ್ರಾಂಚ್ಗಳಿಗೆ ಅಡ್ಮಿಷನ್ ಇಲ್ಲ, ಈ ಬ್ರಾಂಚ್ಗಳಿದ್ರೆ ಲೆಕ್ಚರರ್ಸ್ ಇಲ್ಲ, ಲೆಕ್ಚರರ್ಸ್ ಇದಾವ ಇಪ್ಪತ್ತು ವರ್ಷದಿಂದ ಮಾಡ್ಯಾರ ಗೆಸ್ಟ್ ಲೆಕ್ಚರ್. ಮುದಿಯವನಾದ ಮಗಳಿಗೆ ಮದುವೆ ಮಾಡಂಗಾಯ್ತು, ಇವಾಗ ಪರ್ಮನೆಂಟ್ ಮಾಡ್ತು ಅಂತಾರ. ಏನ್ ಮಾಡ್ತೀವಿ? ಎಂತ ಅನಾಹುತ ಅಂತಂದ್ರೆ ಈ ದೇಶದಲ್ಲಿ ಇದ್ರ ಬಗ್ಗೆನೇ ಒಂದು ಡಿಸ್ಕಷನ್ ಆಗ್ಬೇಕು, ಇದ್ರ ಬಗ್ಗೆ ಆಗದೇ ಇಲ್ಲ. ಮಾತೆತ್ತಿದ್ರೆ ಧರ್ಮ, ಜಾತಿ, ಹೌದಾ, ಇನ್ನೊಂದು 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 ಡಿಸ್ಕಷನ್ ಆಗ್ತದೆ. ಇದ್ರ ಬಗ್ಗೆ ಯಾರು ಮಾತಾಡಲ್ಲ. ಇದು ಇದ್ರ ನಿಮ್ಮ ಉದ್ದೇಶ ಏನಪ್ಪಾ? ನೀನು ಯಾಕೆ ಯಾಕೆ ಓದ್ತಾ ಇದೀಯಪ್ಪ ನೀನು? ಉದ್ಯೋಗದ ಸಲುವಾಗಿ. ಉದ್ಯೋಗ ಸಿಗುತ್ತಾ? ಇಲ್ಲ. ಯಾಕೆ ಓದ್ತಾ ಇದೀಯ? ಉತ್ತಮ ನಾಗರಿಕ ಆಗ ಕತ್ತಿಯ ಉತ್ತಮ ನಾಗರಿಕ ಇಲ್ಲ. ಮತ್ತೆ ಯಾಕೆ ಓದ್ತಿದಪ್ಪ? ಸರ್ಟಿಫಿಕೇಟ್. ಆ ಮತ್ತೆ ಹಂಗೆ ಹೇಳು, ಸರ್ಟಿಫಿಕೇಟ್ ಓರಿಯೆಂಟೆಡ್ ಅಂತ ಹೇಳೋರು, ಸರ್ಟಿಫಿಕೇಟ್ ಓರಿಯೆಂಟೆಡ್, ಹೌದಾ?
ಇದು ನೋಡ್ರಿ, ಅದು ಯಾವುದು ಆ ಆ ಚಾಪ ಕಾಗದ ಹಗರಣ ಆಗಿತ್ತಲ್ಲ, ಯಾರು ಹೆಸರೇನು, ಕರೀಂ, ಅಬ್ದುಲ್ ಕರೀಂ ತೆರಿಗೆ ಅಂತ. ಅದು ಇದೆ ನಿಮಗೆ ಸೀರೀಸ್ ಇದೆ, ವೆಬ್ ಸೀರೀಸ್ ಸೋನಿ ಟಿವಿಯಲ್ಲಿ. ಅಬ್ದುಲ್ ಕರೀಂ ತೆರಿಗೆ ಅಂತೇಳಿ ಒಂದು ತಾಳಿಕೋಟೆ ಅವ, ಬಿಜಾಪುರ ಡಿಸ್ಟಿಕ್. ಅವ ಮುಂಬೈಗೆ ಹೋಗಿ ಮುಂದೆ ಅವನು ಈ ತರ ಒಂದು ದೊಡ್ಡ ಸ್ಕ್ಯಾಮ್ ಮಾಡೋದಕ್ಕೆ ಕಾರಣ ಆದ. ಆ ಸಿನಿಮಾದಾಗ ಅದು ವೆಬ್ ಸೀರೀಸ್ ಅಲ್ಲಿ ತೋರಿಸ್ತಾರ ಅದನ್ನ. ಅವ್ನ ಏನ್ ಮಾಡ್ತಾನ ಗೊತ್ತಾ, ಇಂಜಿನಿಯರಿಂಗ್ ಮಾಡಿರ್ತಾನವ, ಡಿಗ್ರಿ ಡಿಗ್ರಿ ಮಾಡಿರ್ತಾನ. ಆ ಡಿಗ್ರಿ ಮಾರ್ಕ್ಸ್ ಕಾರ್ಡ್ ಜಿರಾಕ್ಸ್ ಮಾಡಿಬಿಟ್ಟು ಆ ಜಿರಾಕ್ಸ್ನಾಗ ಕಡ್ಲಿಕಾಯಿ ಮಾರ್ತಿರ್ತಾನ ಅವ್ನು. ಅವ್ನು ತಿನ್ನೋನಿಗೆ ಹೇಳ್ತಿರ್ತಾನ, ನಂದೇ ಮಾರ್ಕ್ಸ್ ಕಾರ್ಡ್ ಅದಂತೇಳಿ. ಅವನು ಗಾಬರಿ ಆತನ ಅವನು, ನೀವು ಅವನು ಏನೋ ಡಿಗ್ರಿ ಮಾಡಿಬಿಟ್ಟು ನೀನ್ ಕಡ್ಲೆಕಾಯಿ ಮಾರ್ತೀಯಲ್ಲ, ಮತ್ತೆ ಏನ್ ಮಾಡೋದು ಸರ್, ಉದ್ಯೋಗ ಇಲ್ಲ, ಅದಕ್ಕೆ ಇದು ಮಾಡ್ತೇನೆ. ನಿಜವಾಗ್ಲೂ ಡಿಗ್ರಿ ಮಾಡಿದ್ದೆ ನೀನು, ಅವ್ನು ನಂದೇ ಮಾರ್ಕ್ಸ್ ಕಾರ್ಡ್ ಸರ್, ನೋಡ್ರಿ ಚೆಕ್ ಮಾಡ್ರಿ, ಇಯರ್ ಇದೆ ಎಲ್ಲ ಇದೆ. ಅವಾಗ ಅವನು ಉದ್ಯೋಗ ಕೊಡ್ತಂತ ಕರ್ಕೊಂಡು ಹೋಗ್ತಾನೆ. ಅಂದ್ರೆ ಒಂದು ಒಂದಾದ್ರೆ ಇರ್ಬೇಕಲ್ರಿ, ನಾವು ಎಜುಕೇಶನ್ ಪಡೆದಿರೋ ಉದ್ದೇಶ ಏನಪ್ಪಾ, ನಮ್ ಕಾಲ ಮ್ಯಾಗ ನಾವು ನಿಲ್ಬೇಕು. ಅದು ಆದ್ರೆ ಇದನ್ನ ಆ ಶಕ್ತಿ ಇದನ್ನ ಅತ್ಯಂತ ದೌರ್ಬಲ್ಯ ವ್ಯಕ್ತಿಗಳು ಯಾರಾದ್ರೂ ಇದ್ರೆ ಅವರು ಡಿಗ್ರಿ ಹೋಲ್ಡರ್ಸ್. ನೋಡ್ರಿ ಹೆಂಗಿದೆ, ಮೂರ್ ವರ್ಗದ ಜನ ಕ್ಲಾಸ್ನಾಗ. ಫಸ್ಟ್ ಬೆಂಚ್ ಇರ್ತಾರ ಎಲ್ಲ, ಹೈಲಿ ಓದ್ತಿರ್ತಾರೆ ಇವ್ರು, ಫುಲ್ ಬುಕ್ ವಾರ್ಮ್ಸ್ ಇವ್ರು, ಹೌದಾ? ಹಗಲೆಲ್ಲ ಓದದೆ ಓದದೆ ಓದದೆ, ಹೌದಾ? ಎಲ್ಲ ಓದಿ ರ್ಯಾಂಕ್ ತಗೊಂಡು ಎಲ್ಲ ಮಾಡ್ತಾನೆ. ಏನ್ ಮಾಡ್ತಾನ, ಜಾಬ್ ತಗೋಬೇಕಂತ ನಾವು. ಅವ್ನು ಯಾವ್ದಾದ್ರು ಒಂದು ಜಾಬ್ ತಗೋತಾನ ಪೂರ್ತಿ. ಇಂದ ಇನ್ನೊಂದು ಕೆಟಗರಿ ಅದ, ಇನ್ನೊಂದು ಕೆಟಗರಿ ಎಂತದು, ಹೌದಾ? ಅರ್ಧಂಬರ್ಧ ಓದಿಬಿಟ್ಟಿರ್ತಾರ ಅವ್ರು, ಅರ್ಧಂಬರ್ಧ ಓದ್ಬಿಟ್ಟಿರ್ತಾರ, ಹೌದಾ? ಏನ್ ಮಾಡ್ಬೇಕಂತ ಗೊತ್ತಾಗೋದಿಲ್ಲ, ಏನಿಲ್ಲ, ಹೌದಾ? ಆದ್ರೆ ಜಾಬು ಇಲ್ಲಾಂದ್ರೆ ಪ್ರೈವೇಟ್ ಜಾಬ್, ಗೌರ್ಮೆಂಟ್ ಜಾಬ್ ಇಲ್ಲಾಂದ್ರೆ ಪ್ರೈವೇಟ್ ಜಾಬ್, ಏನಾದ್ರು ಒಂದ್ ಮಾಡೋಣ, ಹೌದಾ? ಮಾಡ್ಕೊಂಡು ಹೋಗೋಣ. ಲಿಸನ್ ಥಿಂಗ್ is that, ಅದನ್ನಾದ್ರೂ ಮಾಡ್ಬೇಕಲ್ಲ, ಅದನ್ನು ಮಾಡಕ್ಕಾಗಲ್ಲ, ಇದನ್ನು ಮಾಡಕ್ಕಾಗಲ್ಲ ಅವ್ರ ಕೈಲಿ. ಇನ್ನು ಲಾಸ್ಟ್ ಬೆಂಚ್ ಇರ್ತ, ಅವ್ನು ಏನು ಓದಿರೋದಲ್ಲ, ಅವ್ನು ಯಾವ್ದಕ್ಕೂ ಪ್ರಿಪೇರ್ ಆಗಿರೋದಲ್ಲ, ಅಂತವನು ಬಂದು ಯಾವ್ದೋ ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡ್ತಾನೆ ಧೈರ್ಯದ ಮೇಲೆ. ಅವನ ಹತ್ರ ಇವ್ನು ಫಸ್ಟ್ ಬೆಂಚ್ ಜಾಬ್ ಮಾಡ್ತಾನೆ. ಇವನು ಲಾಸ್ಟ್ ಬೆಂಚಿನ ಅಂತಕ್ಕೂ ಹೋಗೋದಿಲ್ಲ, ಫಸ್ಟ್ ಬೆಂಚಿನ ಅಂತಕ್ಕೂ ಬರೋದಿಲ್ಲ, ಬಿಸ್ನೆಸ್ ಮಾಡಕ್ಕಾಗಲ್ಲ, ಜಾಬು ಮಾಡಕ್ಕಾಗಲ್ಲ, ಏನು ಮಾಡಕ್ಕಾಗ್ಲಾರ್ದೆ. ಯಾಕಂದ್ರೆ ಬಿಸ್ನೆಸ್ ಮಾಡಕ್ಕೆ ದುಡ್ಡಿಲ್ಲ, ಹೌದಾ? ಜಾಬ್ ಮಾಡೋದಕ್ಕೆ ನಾಲೆಜ್ ಇಲ್ಲ, ಸ್ಕಿಲ್ ಇಲ್ಲ. ಇಂಥ ವಿದ್ಯಾರ್ಥಿಗಳಿಗೆ ನಾವೇನ್ ಮಾಡ್ತಾ ಇದೀವಿ, what what about them ಅಂತ ಇವ್ರ ಬಗ್ಗೆ ಯಾರು ಯೋಚನೆ ಮಾಡ್ತಿದಾರ? ಈಗ ನೋಡಿ, ನಮ್ಮ ಹತ್ರ ಬಿಸ್ನೆಸ್ ಮಾಡ್ಬೇಕಂದ್ರೆ ನಮ್ಮ ತಂದೆ ತಾಯಿ ಏನು ಗಳಿಸಿದವರಲ್ಲ, ಹೌದಾ? ಏನ್ ಶೇಟುಗಳ, ಏನ್ ಶಟ್ರ, ಏನ್ ರೊಕ್ಕ ಐತೆ ಕೋಟಿಗಟ್ಲೆ ಲಕ್ಷಗಟ್ಲೆ, ಅವ್ರಿಗೆ ನೋಡಿ ಜಾಬೇ ಬೇಕಾಗಿಲ್ಲ ಅವ್ರಿಗೆ. ನೋಡ್ರಿ, ಶೆಟ್ರ ಮಕ್ಕಳು ಬರಲ್ಲ ಅವರು, ಹೌದಾ? ಶೆಟ್ರ ಮಕ್ಕಳು ಅವ್ರು ಗೌರ್ಮೆಂಟ್ ಜಾಬ್ಗೆ ಹೋಗೋದಿಲ್ಲ, they go to business. ಅವರೆಲ್ಲ ಎಂ ಬಿ ಎ ಮಾಡ್ತಾರೆ, ಬಿ ಬಿ ಎ ಮಾಡ್ತಾರೆ, ಬಿಸ್ನೆಸ್ ಮ್ಯಾನೇಜ್ಮೆಂಟ್ ಕಲಿತಾರೆ. They they start business. They don't go for coaching and they don't go for these kind of things. What about us? There is no family background, there is no education background ಇದೆ. What is the use of that certificate? ತೊಗೊಂಡು ಏನ್ ಮಾಡ್ತೇವೆ ನಾವು? ಇದು ಏನಪ್ಪಾ ಅಂದ್ರೆ ಇವತ್ತಾಗಿರುವಂತದ್ದು. ಇಷ್ಟಾದ ಮೇಲೆ ಏನಾಗಿದೆ ಇಲ್ಲಿ, ಇಲ್ಲಿ ಇಂಜಿನಿಯರ್ಗಳಾದವರು, ಡಾಕ್ಟರ್ಗಳಾದವರು ಈ ತರ ಎಲ್ಲ ದೇಶದ್ರೋಹದ ಚಟುವಟಿಕೆಗಳನ್ನು ಮಾಡ್ತಾರೆ ಅಂತಂದಾಗ ಇನ್ನು ಎಜುಕೇಶನ್ ನಲ್ಲಿ ಎಥಿಕಲ್ ಸಿಸ್ಟಮ್ ಬಂದಿದೆ ಅಂತೇಳಿ ನಾವ್ ಹೆಂಗ್ ಅನ್ಬೇಕು, ಹೆಂಗ್ ಅನ್ಬೇಕು? ನನಗೇ ಜೀವನ ರೂಪಿಸಕ್ಕಾಗಿಲ್ಲ ಅಂತಂದ್ಮೇಲೆ, ನನ್ನ ಕಾಲ ಮೇಲೆ ನಾನೇ ನಿಂತ್ಕೊಳಕ್ಕಾಗಿಲ್ಲ ಅಂತಂದ್ರೆ ನಾನು ಹೆಂಗಪ್ಪ ದೇಶವನ್ನ ಕಟ್ಟೋದು, ಇನ್ನೊಬ್ರಿಗೆ ಏನಪ್ಪ ನಾನು ಮಾಡೋದು, ಹೌದಾ? ಆ ಒಂದು ಸ್ವಾಭಿಮಾನವನ್ನ ಅದನ್ನ ತುಂಬಿಕೊಡ್ಬೇಕಾಗಿತ್ತು, ಅದು ಇಲ್ಲ. Okay, this is the thing.